ಬರ್ತೀನಿ, ಯಾವಾಗ ಬರ್ತೀಯ? ಈಗ ಹೇಳಿದ್ರೆ ಇವಾಗಲೇ ಬರ್ತೀನಿ. ಆಗ ಒಂದು ಮಾತು ಹೇಳಿದ್ರು, ನಿರ್ದೇಶನ ಅಂದರೆ ಸುಖ ಜೀವನದೊಂದು ವೃತ್ತಿ ಅಲ್ಲದು. ಅಲ್ಲಿ ಕಸ ಗುಡಿಸೋಕ್ಕೂ ನೀನು ರೆಡಿಯಾಗಬೇಕು. ಅಲ್ಲಿ ನಿನಗೆ ಯಾರೂ ಪಾಠ ಹೇಳಿಕೊಡಲ್ಲ, ನೀನಾಗೆ ಕಲಿಬೇಕು. ಮುಂದೆ ಪುಟ್ಟಣ್ಣ ಅವ್ರ ಜೊತೆ ನನ್ನಷ್ಟು ಅವ್ರ ಜೊತೆ ಪಳಗಿದವರು ಯಾರೂ ಇಲ್ಲ. ಯಾಕಂದರೆ ಅವ್ರ ಮಕ್ಕಳಿಗಿಂತ ಜಾಸ್ತಿ ನಮ್ಮನ್ನು ಹಚ್ಕೊಂಡವರು. ವಿಷಯ ಹೇಳ್ತೀನಿ ಈಗ. ಅದಾದಮೇಲೆ ರಂಗನಾಯಕಿ, ಮಾನಸರೋವರ, ಧರಣಿಮಂಡಲ, ಅಮೃತಗಳಿಗೆ, ಋಣಮುಕ್ತಳು ಹಾಗೂ ಕೊನೆಯ ಚಿತ್ರ ಮಸಣದವು. ಇದಕ್ಕೆಲ್ಲ ನಾನು ಅವರ ಶಿಷ್ಯನಾಗಿ ಕೆಲಸ ಮಾಡಿದ ಭಾಗ್ಯ ನನಗೆ ಸಿಕ್ಕಿದೆ. ಅಷ್ಟೇ ಅಲ್ಲ, ಅವರ ಎಲ್ಲ ಚಿತ್ರದಲ್ಲೂ ಚಂದ್ರ ನನ್ನ ಚಿತ್ರದಲ್ಲಿ ಪ್ರತಿಯೊಂದು ಚಿತ್ರದಲ್ಲಿ ನೀನು ಒಂದೊಂದು ಕ್ಯಾರೆಕ್ಟರ್ ಮಾಡಲೇಬೇಕು. ಹಾಗಾಗಿ ಈ ಎಲ್ಲ ಚಿತ್ರಗಳಲ್ಲಿ ನಾನಿದ್ದೇನೆ. ಆಮೇಲೆ ಕೊನೆಯ ಒಂದು ಮಾತು ಹೇಳ್ತೀನಿ. ಮಸಣದ ಚಿತ್ರೀಕರಣ ಸಮಯದಲ್ಲಿ ನನ್ನ ಮದುವೆ ಫಿಕ್ಸ್ ಆಗಿತ್ತು. ಆಗ ಪುಟ್ಟಣ್ಣವ್ರಿಗೆ ನಾನು ಆಮಂತ್ರಣ ಪತ್ರಿಕೆಯಲ್ಲಿ ಒಂದು ಪತ್ರ ಬರೆದಿದ್ದೆ. ಸರ್, ನೀವು ನನ್ನ ಗಾಡ್ ಫಾದರ್, ನಿಮ್ಮ ಪ್ರತಿಯೊಂದು ಚಿತ್ರದಲ್ಲೂ ನನಗೆ ನಾಯಕ ಪಾತ್ರ ಕೊಡ್ತೀನಿ ಅಂತ ನನ್ನ ನಂಬಿಸ್ತಾನೆ ಬಂದಿದ್ದೀರಿ. ಆದರೆ ಒಂದೊಂದು ಒಳ್ಳೆಯ ಪಾತ್ರ ಕೊಟ್ಟು ನನ್ನ ಅಷ್ಟರಲ್ಲಿ ತೃಪ್ತಿಪಡಿಸ್ತಿದ್ದೀರಿ. ಆದರೆ ಯಾಕೆ ನಾಯಕ ಪಾತ್ರ ಕೊಡ್ತಿಲ್ಲ ಅಂದರೆ ಅದು ನನಗೆ ಈಗ ಅರ್ಥ ಆಗಿದೆ. ಯಾಕಂದ್ರೆ ನನ್ನಂಥ ಶಿಷ್ಯ ನಿಮಗೆ ಕೊನೆ ತನಕ ನಿಮ್ಮ ಜೊತೆಯೇ ಇರಬೇಕಂತ ಒಂದು ನಿಮ್ಮ ಮನಸ್ಸಿನ ಒಂದು ಫೀಲಿಂಗ್ ನನಗೆ ಗೊತ್ತು. ನಾನೆಲ್ಲಾದರೂ ಹೀರೋ ಆಗಿಬಿಟ್ರೆ ಮತ್ತೆ ನಿಮ್ಮ ಕೈ ಬಿಟ್ಟು ನಾನು ಬೇರೆ ಚಿತ್ರದಲ್ಲಿ ಬ್ಯುಸಿ ಆಗ್ತೀನಿ. ಹಾಗಾಗಿ ನನ್ನ ಬಿಟ್ಟಿರೋಕ್ಕೆ ನಿಮಗೂ ಇಷ್ಟ ಇಲ್ಲ. ಈಗ ನನ್ನ ಒಂದೇ ಒಂದು ಕೋರಿಕೆ, ನನ್ನ ಮದುವೆಗೆ ನೀವು ಸಂಸಾರ ಸಮೇತ ಬರಲೇಬೇಕು. ಆಗ ನಾನು ಒಂದು ದೊಡ್ಡ ಹೀರೋ ಆಗ್ತೀನಿ ಅಂತ ಹಾಕಿದ್ದೆ. ಆಗ ಮಾಸ್ತಿಕಟ್ಟೆಯಲ್ಲಿ ಅಲ್ಲೊಂದು ದೇವಸ್ಥಾನಕ್ಕೆ ನನ್ನ ಕರ್ಕೊಂಡೋಗಿ ಅಲ್ಲಿ ಪೂಜಾರಿ, ಸ್ವಾಮಿ ನಾನು ಪುಟ್ಟಣ್ಣ ಕಣಗಾಲ್, ನಾನು ಪ್ರತಿ ಸಾರಿ ಈ ಕಡೆ ಬಂದಾಗ ಈ ದೇವಸ್ಥಾನಕ್ಕೆ ಬಂದು ಕೈ ಮುಗಿಲಿಕ್ಕೆ ಬರ್ತದೆ, ಅದು ನಿಮಗೆಲ್ಲ ಗೊತ್ತು. ಆದರೆ ಈಗ ನನ್ನ ಶಿಷ್ಯನ ಪರವಾಗಿ ಒಂದು ಪೂಜೆ ಮಾಡಿ, ಅವನು ಇನ್ನು ಕೆಲವೇ ದಿನದಲ್ಲಿ ಅವನ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾನೆ, ಅವನು ಬರುವಾಗ ಒಂದು ಪೂಜೆ ಮಾಡಿ ಅಂತ ಹೇಳಿದ್ರು. ಪೂಜೆ ಮಾಡಿದ ತಕ್ಷಣ ಇದು ಇಂಡಸ್ಟ್ರಿಗೆ ಯಾರಿಗೂ ಗೊತ್ತಿಲ್ಲ, ನನ್ನ ಒಂದು ಕಡೆ ಕರ್ಕೊಂಡೋಗಿ ಒಂದು ಬಂಡೆಕಲ್ಲಲ್ಲಿ ತೋರಿಸ್ಬಿಟ್ಟು, ಚಂದ್ರ ನನ್ನ ಎಂಡ್ ತನಕ ಕೆಲಸ ಮಾಡಿದವನು ನೀನು. ಇಲ್ಲೊಂದು ಮಾತು ಹೇಳ್ತೀನಿ, ನಿನ್ನ ಹಿರಿಯರು ನೋಡಿ ಆಯ್ಕೆ ಮಾಡಿ ಒಂದು ಹುಡುಗಿನ ನಿನ್ನ ದಾಂಪತ್ಯ ಜೀವನಕ್ಕೆ ಯಾರನ್ನ ಆಯ್ಕೆ ಮಾಡ್ತಾರ, ಅವಳು ನಿನ್ನ ಲೈಫ್ ಲಾಂಗ್ ತನಕ ನಿನ್ನ ಪ್ರತಿಯೊಂದು ನೋವಲ್ಲೂ ಸ್ಪಂದಿಸ್ತಾನೆ ಇರ್ತಾಳೆ. ಒಂದಲ್ಲ ಒಂದಿನ ನೀನು ದೊಡ್ಡ ಹೀರೋ ಆಗ, ದೊಡ್ಡ ಡೈರೆಕ್ಟರ್ ಆದಾಗ ಅಪ್ಪಿತಪ್ಪಿ ಯಾವುದೋ ಒಂದು ಕಲಾವಿದೆನ ನೀನೆಲ್ಲಾದರೂ ಮನಸ್ಸೋತು, ಅವಳಿಗೆ ಮನಸ್ಸೋತು ಮದುವೆ ಆಗಿಬಿಟ್ರೆ ಲೈಫ್ ಲಾಂಗ್ ಬರಬೇಕಾಗುತ್ತೆ. ಈ ಮಾತನ್ನು ನನಗೆ ನೀನು ಪ್ರಶ್ನೆ ಹಾಕ್ತೀಯ. ಆ ನೋವು, ಆ ಅವಮಾನ, ಅದನ್ನು ನಾನು ಅನುಭವಿಸಿದಷ್ಟು ನಿನಗೆ ಅದನ್ನು ಅನುಭವಿಸುವ ಆ ಶಕ್ತಿ ಇಲ್ಲ ಕಣೋ. ನಾನು ಮಿಸ್ಟೇಕ್ ಮಾಡಿದ್ದೀನಿ, ಒಂದು ಆ ಥರ ಮಿಸ್ಟೇಕ್ ನೀನು ಮಾಡ್ಕೋಬೇಡ. ಹಾಗಾಗಿ ದಯವಿಟ್ಟು ಆ ತಪ್ಪು ನೀನು ಮಾಡಬೇಡ. ಅದಾದಮೇಲೆ ಅವರ ಲಾಸ್ಟ್ ಫಂಕ್ಷನ್, ನನ್ನ ಮದುವೆ ಫಂಕ್ಷನ್, ಅದು ಪುತ್ತೂರಲ್ಲಿ. ಅವರ ಶ್ರೀಮತಿಯವರು, ಅವರ ಮಗ, ನನ್ನ ಡೈರೆಕ್ಟ್ರು, ನಮ್ಮ ಮಸಣದ ಪ್ರೊಡ್ಯೂಸರು ಎಲ್ಲ ಬಂದು ನನಗೆ ಆಶೀರ್ವಾದ ಮಾಡಿ ಅಲ್ಲೊಂದು ಮಾತು ಹೇಳಿದರು, ನೋಡಮ್ಮ, ಇಲ್ಲಿ ತನಕ ಅವನು ನನ್ನ ಮಗನಂಗೆ ನನ್ನ ಬೆನ್ನ ಹಿಂದೆ ದಿನ ಇರುವನು, ಇನ್ನು ನೀನು ಸಂಸಾರಿ, ಇನ್ನು ಸಂಸಾರಿ ಆಗುವನು, ಇನ್ನು ನಿನ್ನ ಜೊತೆ ಸಂಸಾರ ಮಾಡೋಕ್ಕಿರುವನು. ಆದರೆ ಜೂನ್ 2ನೇ ತಾರೀಕು ನಿನ್ನ ಸಿನಿಮಾ ಇಂಡಸ್ಟ್ರಿಗೆ ಸಂಬಂಧಪಟ್ಟ ಒಂದು ಬಹುಮುಖ್ಯವಾದ ಒಂದು ಫಂಕ್ಷನ್ ಇದೆ, ಅದಕ್ಕೆ ನೀನು ಬರಲೇಬೇಕು. ಆಮೇಲೆ ನಿನ್ನ ಸಂಸಾರ ಜೊತೆ ನೀನು ನಿನ್ನ ಸಂಸಾರನ ಚೆನ್ನಾಗಿ ನೋಡ್ಕೊ ಅಂತ ಹೇಳ್ಬಿಟ್ಟು ನನಗೆ ಹೇಳಿದರು. ಹಾಗೆಯೇ ಒಂದು ಬೆಳ್ಳಿ ಲೋಟ, ಒಂದು ಪೆನ್ನು, ಒಂದು ಅರಿಶಿನ ಕುಂಕುಮದ ಇದೆಲ್ಲ ನನಗೆ ಪ್ರೆಸೆಂಟ್ ಮಾಡಿ, ನೆಕ್ಸ್ಟ್ 2ನೇ ತಾರೀಕು ಜೂನು ನಾನು ಚೌಡಯ್ಯ ಮೆಮೋರಿಯಲ್ ಡೈರೆಕ್ಟರ್ ಅಸೋಸಿಯೇಷನ್ ಫಂಕ್ಷನಿಗೆ ಬಂದು ಅಟೆಂಡ್ ಆದೆ. ಅವತ್ತೇ ಆವಾಗ ಹೇಳಿದಂಗೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಯಿತು. ನಾನೇ ಮುಂದೆ ನಿಂತು ಆಮೇಲೆ KCL ಸ್ವಾಮಿಯವರು, ಇನ್ನೂ ಕೆಲವರು ಗಣ್ಯ ವ್ಯಕ್ತಿಗಳೆಲ್ಲ ಬಂದು ಅವ್ರನ್ನ ಗಂಗಾರಾಮ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದರು. 2-3 ದಿನದಲ್ಲಿ ಸ್ವಲ್ಪ ಇಂಪ್ರೂವ್.